ಬುಲ್ಟ್ರಾಲ್ ಮತ್ತು ಬೆಳಕು ಮೀನುಗಾರಿಕೆಯಿಂದ ಸಾಂಪ್ರದಾಯಿಕ ಮೀನುಗಾರರು ಬೀದಿಗೆ ಬೀಳುವಂತಾಗಿದೆ. ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಈ ಎರಡು ಬಗೆಯ ಮೀನುಗಾರಿಕೆಯನ್ನ ನಿರ್ಬಂಧಿಸಿ ಮುಂದಾಗುವ ಅನಾಹುತವನ್ನು ತಪ್ಪಿಸಬೇಕು ಎಂದು ಕರ್ನಾಟಕ ರಾಜ್ಯ ಸಾಂಪ್ರದಾಯಿಕ ಮೀನುಗಾರರ ಒಕ್ಕೂಟದ ಅಧ್ಯಕ್ಷ ನಾಗೇಶ್ ಖಾರ್ವಿ ಹೇಳಿದರು. ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ಮೀನುಗಾರಿಕೆಯು ಸಣ್ಣ ಸಾಂಪ್ರದಾಯಿಕ ಮೀನುಗಾರರನ್ನ ಬೀದಿಗೆ ತಳ್ಳಿದೆ. ಕೂಡಲೇ ಇದನ್ನ ನಿಷೇಧಿಸುವ ಮೂಲಕ ಸರ್ಕಾರ, ಅಧಿಕಾರಿಗಳು, ಜನಪ್ರತಿನಿಧಿಗಳು ನಮ್ಮ ಮನವಿಗೆ ಸ್ಪಂದಿಸಬೇಕು. ವೇದಿಕೆಯಲ್ಲಿ ಜನಪ್ರತಿನಿಧಿಗಳು ಮೀನು ನಶಿಸುತ್ತಿರುವ ಬಗ್ಗೆ ಮಾತನಾಡುತ್ತಾರೆ. ಟ್ರಾಲ್, ಬೆಳಕು ಮೀನುಗಾರಿಕೆ ವಿರೋಧಿಸುತ್ತಾರೆ. ಆದರೆ ಅದನ್ನು ನಿಷೇಧಿಸುವ ಕಾನೂನನ್ನು ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರುತ್ತಿಲ್ಲ. ಕಳೆದ ಹಲವಾರು ವರ್ಷಗಳಿಂದ ಇವುಗಳನ್ನು ನಿಷೇಧಿಸಬೇಕೆಂದು ಹೋರಾಟ ಮಾಡುತ್ತಾ ಬರಲಾಗಿದೆ. ಆದರೂ ಯಾವೊಬ್ಬ ಜನಪ್ರತಿನಿಧಿಯೂ ಕಿವಿಗೊಡುತ್ತಿಲ್ಲ. ಪರಿಣಾಮ ಮತ್ಸ್ಯಕ್ಷಾಮ ಎದುರಾಗುತ್ತಿದೆ. ಸಾಂಪ್ರದಾಯಿಕ ಮೀನುಗಾರರಿಗೆ ಆಪತ್ತನ್ನು ತಂದಿದೆ. ಸಾವಿರಾರು ಜನರು ಬೀದಿ ಪಾಲಾಗುವಂತಾಗಿದೆ. ಇದೇ ರೀತಿ ಸರ್ಕಾರ ಸಾಂಪ್ರದಾಯಿಕ ಮೀನುಗಾರರ ಬೇಡಿಕೆಯನ್ನ ನಿರ್ಲಕ್ಷ್ಯ ಮಾಡುತ್ತಿದ್ದರೆ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಹಾಗೂ ಬುಲ್ಟ್ರಾಲ್ ಬಗ್ಗೆ ಖಂಡಿಸ್ತಾ ಇದ್ದೇನೆ. ಎಷ್ಟೋ ವರ್ಷದಿಂದ ನಮ್ಮ ಹಿರಿಯರೆಲ್ಲ ಸೇರಿಕೊಂಡು ಮಾರಕವಾದಂಥ ಬುಲ್ಟ್ರಾಲ್ ಮತ್ತು ಲೈಟ್ ಫಿಶಿಂಗ್ ಇದು ನಮ್ಮ ನಾಡದೋಣಿಯರಿಗೆ ಆಪತ್ತನ್ನು ತಂದಿದೆ. ಇವಾಗಲೇ ನಮ್ಮ ನಾಡದೋಣಿ ಸಣ್ಣ ಪುಟ್ಟ ಮೀನುಗಾರರು ಹತ್ತಾರು ಲಕ್ಷ ಜನರು ಬೀದಿ ಪಾಲಾಗುವಂಥ ಸಂಕಷ್ಟದಲ್ಲಿದ್ದರು. ನಾವು ಎಲ್ಲ ಅಧಿಕಾರಿ ವರ್ಗದವರಿಗೂ ಹಾಗೂ ಜನಪ್ರತಿನಿಧಿಗಳು ಸರ್ಕಾರವನ್ನು ಮನವೊಲಿಸಿದ್ದೇವೆ. ಪ್ರತಿಯೊಂದು ಇಲಾಖೆಯವರಿಗೂ ನಾವು ಸಭೆ ನಡೆಸಿ ಇಷ್ಟರಿಗೆ ನಮ್ಮ ಕಷ್ಟವನ್ನು ಹೇಳಿಕೊಂಡು ಬರ್ತಾ ಇದ್ದೇವೆ. ನಾವು ಈಗಾಗಲೇ ವಿಶೇಷವಾಗಿ ಮಾಧ್ಯಮ ಮೂಲಕ ತಿಳಿಸಿದ್ದೇನೆಂದರೆ, ನಮ್ಮ ಈ ಕಷ್ಟಕ್ಕೆ ಸರ್ಕಾರ ಹಾಗೂ ಅಧಿಕಾರಿ ವರ್ಗದವರು, ಜನಪ್ರತಿನಿಧಿಗಳು ಕೂಡಲೇ ನಮ್ಮ ಮೀನುಗಾರ, ಬಡ ಮೀನುಗಾರ ನಾಡದೋಣಿಯರಿಗೆ ಸ್ಪಂದಿಸಬೇಕು. ದಡ್ಡ ದಡ್ಡ ಉದ್ಯಮಿಗಳನ್ನು ಸ್ಪಂದಿಸಬಾರ್ದು. ಅವರು ಬೋಟು ಫಿಶಿಂಗು ಏನು ಮಾಡಲಿಕ್ಕೆ ನಮ್ಗೆ ಆಕ್ಷೇಪ ಇಲ್ಲ. ಅದ ನಮ್ಮ ಮೀನುಗಾರ ನಾಶ ಸಂತತಿ ಆಗ್ತೈತೆ, ಅದನ್ನು ನಿಲ್ಲಿಸಬೇಕು. ಈಗ ನಮ್ಮ ಇಲಾಖೆಯವರು ವರದಿ ಕೊಡ್ತಾರೆ, ನಮ್ಮ ಹಿರಿಯರು ಹೇಳ್ತಾರೆ, ಎಲ್ಲ ವೇದಿಕೆಯಲ್ಲಿ ಲೈಟ್ ಮತ್ತು ಬುಲ್ಟ್ರೋಲಿಂದ ಮೀನುಗಳ ಸಂತತಿ ನಾಶವಾಗ್ತದೆ ಅಂತ ವೇದಿಕೆಯಲ್ಲಿ ಭಾಷಣ ಮಾಡ್ತೆ, ಅನುಷ್ಠಾನಕ್ಕೆ ಯಾರು ತರ್ತಿಲ್ಲ. ಅದನ್ನು ನಾನು ವಿರೋಧಿಸ್ತಿದ್ದೇನೆ. ನಾ ಎಲ್ಲ ಸರ್ಕಾರದ ಪ್ರತಿನಿಧಿಗಳಿಗೂ ವೇದಿಕೆಯಲ್ಲಿ ಮಾತ್ರ ಸೀಮಿತ ಆಗಬಾರ್ದು, ಅದು ಅನುಷ್ಠಾನ ತರಬೇಕು. ಮುಂದಿನ ದಿನಗಳಲ್ಲಿ ನಾವು ನಾಡದೋಣಿಯ ಬೀದಿಗೆ ನಮ್ಮ ಸಂಸಾರ ಸಮೇತ ಎಲ್ಲ ನಾಡದೋಣಿ ಮೀನುಗಾರರ ಸಂಸಾರ ಸಮೇತ ಬೀದಿ ಬರುವಂತ ನಿರೀಕ್ಷೆ ಅದನ್ನು ತಡಿಬೇಕು. ಸರ್ಕಾರ ಇರುವುದು ಬಡ ಜನರ ಪರವಾಗಿ ಇರಬೇಕು, ದೊಡ್ಡ ದೊಡ್ಡ ಉದ್ಯಮಿ ಪರವಾಗಿ ಇರಬಾರ್ದು ಅಂತೇಳಿ ನಾನು ಖಡಕ್ ಖಂಡಿತವಾಗಿ ಹೇಳ್ತಿದ್ದೇನೆ ಮಾಧ್ಯಮ ಮೂಲಕ.
ಸಂಘದ ಗೌರವ ಸಲಹೆಗಾರ ಮದನ್ ಕುಮಾರ್ ಮುಕುಂದ್ ಮಾತನಾಡಿ, ಅವೈಜ್ಞಾನಿಕವಾಗಿ ನಡೆಸುತ್ತಿರುವ ಮೀನುಗಾರಿಕೆ ಬಂದಾಗಬೇಕು. ಇಲ್ಲವಾದಲ್ಲಿ ಮತ್ತೊಂದು ದಿನ ಈ ಸಮುದ್ರ ಬರಿದಾಗುತ್ತದೆ. ಟ್ರಾಲ್ ಮತ್ತು ಬೆಳಕು ಮೀನುಗಾರಿಕೆಯನ್ನ ನ್ಯಾಯಾಲಯವೇ ಬಂದ್ ಮಾಡಬೇಕು. ನ್ಯಾಯಾಲಯವೇ ಬಂದ್ ಮಾಡಲು ಆದೇಶ ಮಾಡಿದೆ. ಈ ಸಂಬಂಧ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಆದೇಶ ಮಾಡಿವೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಎರಡು ರೀತಿಯ ಮೀನುಗಾರಿಕೆ ನಿಂತಿಲ್ಲ.
ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣವಾಗಿದೆ. ನಮ್ಮ ಬೋಟ್ ಗೋವಾ ರಾಜ್ಯಕ್ಕೆ ಹೋಗಿ ಈ ಎರಡು ಬಗೆಯ ಮೀನುಗಾರಿಕೆ ನಡೆಸಿದರೆ 10 ಲಕ್ಷ ದಂಡ ವಿಧಿಸುತ್ತಾರೆ. ಮಹಾರಾಷ್ಟ್ರ, ಗುಜರಾತಿನಲ್ಲಂತೂ ನಿಷೇಧವಿದೆ. ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಕಾನೂನು ಅನ್ವಯವಾಗುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಇದು ಸೂಜಿಯಲ್ಲಿ ಮುಳ್ಳನ್ನು ತೆಗೆಯುವಂಥ ಕೆಲಸ. ಆದರೆ ನಮ್ಮ ಪ್ರತಿನಿಧಿಗಳು, ನಮ್ಮ ನಾಡವರು ಅದನ್ನು ಆ ಸೂಜಿಯನ್ನು ಮುಳ್ಳು ತೆಗೆಯುವ ಬದಲು ಕಬ್ಬಿಣದ ದಬ್ಬಣವನ್ನು ಉಪಯೋಗಿಸಿ ಇವತ್ತು ಆ ಮುಳ್ಳು ತೆಗೆಯಲಿಕ್ಕೆ ಹೊರಟಿದ್ದಾರೆ. ಬಹುಶಃ ಇದು ನಾವು ಮೀನುಗಾರಿಕಾ ಸಂಘಟನೆಯವರು ಆಡಿದಲ್ಲ, ಕೋರ್ಟ್ ಆರ್ಡರ್ ಇದು. ಬುಲ್ಟ್ರಾಲ್ ಬಂದಾಗಬೇಕು, ಲೈಟ್ ಫಿಶಿಂಗ್ ಬ್ಯಾನ್ ಆಗಬೇಕು ಅನ್ನುವಂಥದ್ದು ಕೋರ್ಟ್ ಆರ್ಡರ್. ಅದೇ ರೀತಿ ಕರ್ನಾಟಕ ಸರ್ಕಾರ ಆರ್ಡರ್ ಮಾಡಿ ಬುಲ್ಟ್ರಾಲ್ ಬಂದಾಗಬೇಕು, ಲೈಟ್ ಫಿಶಿಂಗ್ ಬಂದಾಗಬೇಕು ಅಂತ.
ಸುದ್ದಿಗೋಷ್ಠಿಯಲ್ಲಿ ಯಶವಂತ್ ಕಾರ್ವಿ, ಕೃಷ್ಣ ಹರಿಕಂತ್ರ, ಸುಧೀರ್ ಸಾಲಿಯಾನ್, ನಾಗರಾಜ್ ಹರಿಕಂತ್ರ, ವೆಂಕಟರಮಣ್ ಕಾರ್ವಿ, ರಾಮಚಂದ್ರ ಕಾರ್ವಿ, ಹರೀಶ್ ಮೊಗೇರ್, ಅಶೋಕ್ ಮೊಗೇರ್, ಉಮೇಶ್ ಮೊಗೇರ್, ನಾಗೇಶ್ ಕಾರ್ವಿ ಇತರರು ಉಪಸ್ಥಿತರಿದ್ದರು. Canara Plus News, Karwar.